ಖಾನಾಪುರ ಹಳ್ಳಿನಲ್ಲಿ ಆಶಾ ಅನ್ನೋ ಬಡ ಹೆಣ್ಣು ಮಗಳು ವಾಸ ಮಾಡ್ತಿರ್ತಾಳೆ ಅವಳ ಪಾನಿಪುರಿ ಅಂಗಡಿ ಅವಳ ಜೀವನಕ್ಕೆ ಆಧಾರ ಆಗಿತ್ತು ಅವಳ ಮುಂದೆ ಪಾನಿಪುರಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ಲು ಆಶಾಳ ಕೈ ರುಚಿ ಅದ್ಭುತವಾಗಿತ್ತು ಅಕ್ಕ ನಿಮ್ ಪಾನಿಪುರಿ ಅಂತೂ ತುಂಬಾ ರುಚಿಯಾಗಿದೆ ನಾವ್ ಯಾವತ್ತೂ ಕೂಡ ಇಂಥ ಪಾನಿಪುರಿ ತಿಂದೇ ಇಲ್ಲ ಈ ಪಾನಿಪುರಿ ಬಗ್ಗೆ ಎಷ್ಟು ಹೊಗಳಿದ್ರು ಕಡಿಮೆನೆ ನಾವ್ ದಿವಸ ಇದನ್ನ ತಿಂತೀವಿ ಆದ್ರೂ ಸಮಾಧಾನ ಆಗಲ್ಲ ತುಂಬಾ ಧನ್ಯವಾದಗಳು ಇದೆಲ್ಲ ದೇವರ ಆಶೀರ್ವಾದ ಮತ್ತು ನನ್ನ ಕಷ್ಟದ ಪ್ರತಿಫಲ ಅಕ್ಕ ಖಂಡಿತವಾಗ್ಲು ನಿಮ್ ಮೇಲೆ ತಾಯಿ ಅನ್ನಪೂರ್ಣೆ ಆಶೀರ್ವಾದ ಇದೆ ಅಂತ ಅನ್ಸುತ್ತೆ ನಾನ್ ಹೇಳ್ತೀನಿ ನೀವಿಲ್ಲೊಂದು ಡಾಬಾ ಓಪನ್ ಮಾಡಿ ಅದು ಚೆನ್ನಾಗಿ ನಡೆಯುತ್ತೆ ಅರೆ ಸದಾ ಅಣ್ಣ ಡಾಬಾ ಹಾಕೋದಿಕ್ಕೆ ಜಾಗ ಬೇಕು ಹಣ ಬೇಕು ಹಣ ಎಲ್ಲಿಂದ ತರ್ಲಿ ಅಯ್ಯೋ ಆಶಾ ಜಾಗದ್ ಬಗ್ಗೆ ಯೋಚನೆ ಮಾಡ್ತೀಯಾ ನಿಮ್ ಮಹಡಿ ಎಷ್ಟು ದೊಡ್ಡದಾಗಿದೆ ನೀನು ಡಾಬಾ ಓಪನ್ ಬಗ್ಗೆ ಯಾಕೆ ಅಷ್ಟೊಂದ್ ಯೋಚನೆ ಮಾಡ್ತಾ ಇದೀಯಾ ಮಹಡಿ ಇದ್ ದೊಡ್ಡದಾಗಿದ್ರೇನು ಆದ್ರೆ ನಾನ್ ಸ್ವಂತದ ಆಶಾದ ಮನೆ ಬಾಡ್ಗೆದಾಗಿರತ್ತೆ ಮನೆ ಮಾಲೀಕಳು ಸುಶೀಲಾ ದಿನಾ ಬಂದು ಆಶಾಳಗೆ ತೊಂದ್ರೆ ಕೊಡ್ತಿರ್ತಾಳೆ ಆಶಾ ಏ ಆಶಾ ಹೊರಗಡೆ ಬಾ ಸುಶೀಲಕ ಏನಾಯ್ತು ಏನಾಯ್ತಾ ಆ ಏರಡು ತಿಂಗಳು ಬಾಡಿಗೆ ಕೊಟ್ಟು ಎಷ್ಟು ದಿನ ಅಂತ ಮುಂದಕ್ಕೆ ಹಾಕ್ತೀಯಾ ಪರಿಸ್ಥಿತಿ ತುಂಬಾ ಕೆಟ್ಟಾಗಿದೆ ಹಣದ ತುಂಬಾ ಸಮಸ್ಯೆ ಆಗ್ತಿದೆ ಸ್ವಲ್ಪ ಸಮಯ ಕೊಡಿ ಪ್ರತಿ ಬಾರಿ ಇದನ್ನೇ ಹೇಳ್ತಿರ್ತೀಯಾ ನನಗೂ ಖರ್ಚು ವೆಚ್ಚಗಳು ಇರ್ತಾವೆ ನನಗೆ ಹಣ ಮರದಲಿ ಹುಟ್ಟೋದಿಲ್ಲ ನಾನು ನಿಜವಾಗ್ಲೂ ಪಡ್ತಿದ್ದೀನಿ ಮುಂದಿನ ತಿಂಗಳು ಎಲ್ಲಾನೂ ಕೊಟ್ಟಬಿಡ್ತೀನಿ ನೋಡಾಶಾ ಈ ತರ ಅಳೋದ್ರಿಂದ ಏನು ಆಗೋದಿಲ್ಲ ಕಿವಿ ಇಟ್ಟು ಕೇಳು ಬರೋ ತಿಂಗಳು ಬಾಡಿಗೆ ಕೊಟ್ಟಿಲ್ಲ ಅಂದ್ರೆ ಮನೆ ಸಾಮಾನೆಲ್ಲ ಹೊರಗೆಸ್ ಬಿಡ್ತೀನಿ ಗೊತ್ತಾಯ್ತಾ ಸುಶೀಲ ಅಂತೂ ಹೊರಟಿತ್ತು ಆದ್ರೆ ಆಶಾ ತುಂಬಾ ಚಿಂತೆಗೊಳಗಾಗ್ತಾಳೆ ಹಣದ ಸಮಸ್ಯೆ ಜೊತೆಗೆ ಅವಳ ಮಗಳು ಸೋನಾಲಿ ಸಮಸ್ಯೆ ಕೂಡ ಇತ್ತು ಆಶಾಳ ಗಂಡ ಒಂದು ದುರ್ಘಟನೆಯಲ್ಲಿ ತೀರ್ಕೊಂಡ್ ನಂತರ ಆಶಾ ಒಬ್ಬಳೆ ತನ್ ಮಗಳ್ನ ಸಾಕಿ ಬೆಳೆಸಿರ್ತಾಳೆ ಸೊನಾಲಿ ಹುಟ್ಟೋವಾಗ್ಲೆ ಬಲಹೀನಳಾಗಿರ್ತಾಳೆ ಅವಳನ್ನ ಆಸ್ಪತ್ರೆ ಕರ್ಕೊಂಡ್ ಬಂದಿರ್ತಾಳೆ ಅಷ್ಟಕ್ಕೂ ಸೊನಾಲಿ ನಿಮ್ ಹೊಟ್ಟೆಲ್ ಇದ್ದಾಗ ನಿಮ್ನ ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಅನ್ಸುತ್ತೆ ಆ ಕಾರಣಕ್ಕೆ ಸೊನಾಲಿಯ ಶರೀರಕ್ಕೆ ಸ್ವಲ್ಪ ಸಮಸ್ಯೆ ಉಂಟಾಗ್ತಾ ಇದೆ ಅದೇನಂದ್ರೆ ಇಂತ ಕೇಸ್ಗಳಲ್ಲಿ ಮಕ್ಕಳು ಹುಟ್ಟಾದ್ಮೇಲೆ ಸ್ವಲ್ಪ ವೀಕ್ ಆಗ್ತಾರೆ ನನ್ಗೆ ಏನೂ ಗೊತ್ತಿಲ್ಲ ಡಾಕ್ಟರ್ ತಪ್ಪು ಎಲ್ಲಿ ನಡ್ತಿದೆ ಅಂತ ನಾವಂತೂ ಚೆನ್ನಾಗೇ ನೋಡ್ಕೊಂಡಿದೀವಿ ಡಾಕ್ಟರ್ ಅಂಕಲ್ ನಾನು ಹುಷಾರಾಗಲ್ವಾ ಯಾಕಾಗಲ್ಲ ಪುಟ್ಟ ಒಂದ್ ವೇಳೆ ಸೊನಾಲಿನ ಸಿಟಿ ಕರ್ಕೊಂಡೋಗಿ ಯಾವ್ದಾದ್ರು ಒಳ್ಳೆ ಡಾಕ್ಟರ್ ಗೆ ಇವಳು ಸರಿ ಹೋಗ್ತಾಳೆ ಅನ್ಸುತ್ತೆ ಆದ್ರೆ ಆ ಚಿಕಿತ್ಸೆಗೆ ಸ್ವಲ್ಪ ದುಡ್ಡು ಜಾಸ್ತಿ ಬೇಕಾಗುತ್ತೆ ಎಷ್ಟು ಹಣ ಬೇಕಾಗಬಹುದು ಡಾಕ್ಟರ್ ಖರ್ಚು ಜಾಸ್ತಿನೇ ಆಗುತ್ತೆ ಲಕ್ಷದ ಮೇಲೆ ಆಶಾ ಕ್ಲಿನಿಕ್ ನಿಂದ ಹೊರಗ್ ಬರ್ತಾಳೆ ಹೆಚ್ಚಿನ ಪಾನಿಪುರಿ ವ್ಯಾಪಾರ ಮಾಡಿ ಹಣ ಸೇರ್ಸೋದ್ರಲ್ಲಿ ಮಗ್ನಳಾಗ್ತಾಳೆ ಆದ್ರೂ ಹೆಚ್ಚು ಹಣ ಸೇರ್ತಿರ್ಲಿಲ್ಲ ಒಂದಿನ ಅವಳು ಸಿಟಿ ನಿಂದ ಪಾನಿಪುರಿಗಾಗಿ ಪೂರಿಗಳನ್ನ ತರ್ತಿರ್ಬೇಕಾದ್ರೆ ಆಶಾ ಗುಬ್ಬ ಬಿಕಾರಿ ಎದುರಾಗ್ತಾನೆ ಮತ್ತೆ ಹೋಗ್ತಾ ಹೌದು ತಾತ ಆಶಾ ಸ್ವಲ್ಪ ಯೋಚಿಸಿ ಬೀಕಾರಿ ಹೇಳ್ತಾಳೆ ತಾತ ನಾನ್ ತುಂಬಾ ತೊಂದರೆ ನಲ್ಲಿದ್ದೀನಿ ಪಾನಿಪುರಿನ ನಿಮಗ್ ಕೊಟ್ರೆ ಏನೂ ವ್ಯಾಪಾರ ಮಾಡೋಕಾಗುದಿಲ್ಲ ನನ್ಗ ಹಣ ಸಿಕ್ಕಿಲ್ಲ ಅಂದ್ರೆ ನಾನ್ ಖಾಲಿ ಹೊಟ್ಟೆ ನಲ್ಲಿ ಇರ್ಬೇಕಾಗತ್ತೆ ತಾತ ನನ್ನ ಕ್ಷಮಸ್ ಪರವಾಗಿಲ್ಲ ಮಗಳೇ ನೀನ್ ಹೇಳ್ದಾಗೆ ಆಗ್ಲಿ ನಾನ್ ಯಾವ ಹೇಳ್ತಾ ಇದ್ದೆ ಅಂದ್ರೆ ನಾನು ಎರಡು ದಿನಗಳಿಂದ ಏನು ಕೂಡ ತಿಂದಿಲ್ಲ ಅದನ್ ಕೇಳಿ ಆಶಾ ಅಲ್ಲೇ ನಿಂತ್ ಅವಳ ಮನ್ಸಿನಲ್ಲಿ ಗೊಂದಲಗಳು ಶುರು ಆಯ್ತು ಕೊಂಡ್ಕೊಂಡಿರೋ ಪೂರಿಗಳನ್ನ ಆ ತಾತನಿಗೆ ಕೊಡೋದಾ ಬೇಡವಾ ಅಂತ ಆಶಾ ಬಿಕಾರಿ ಹೇಳ್ತಾಳೆ ತಾತ ನೀವು ತಿನ್ನಿ ನೀವ್ ಹೀಗೆ ಹಸಿದ್ಕೊಂಡಿದ್ರೆ ನನಗ್ ನೆಮ್ಮದಿ ಇರೋದಿಲ್ಲ ಆಶಾ ತನ್ನ ಚೀಲದಿಂದ ಕೆಲವು ಪೂರಿಗಳನ್ನ ತೆಗೆದು ಬಿಕಾರಿ ಕೊಡ್ತಾಳೆ ಬಿಕಾರಿ ಪೂರಿಗಳನ್ನ ಖುಷಿ ಖುಷಿಯಿಂದ ತಿಂತಾನೆ ನೋಡಿ ಆಶಾಳಿಗೆ ಸಮಾಧಾನವಾಗುತ್ತೆ ಮಗಳೇ ನೀನ್ ಇವತ್ತು ನನ್ನ ಹೊಟ್ಟೆ ಹಸುವನ್ನ ನೀನೇನೋ ಸಮಸ್ಯೆ ಅಂತೂ ಇದೆ ಸುಶೀಲ್ ಎರಡ್ ತಿಂಗಳು ಬಾಡಿಗೆ ಕೊಡ್ಬೇಕು ಇಲ್ಲ ಅಂದ್ರೆ ಅವಳು ನಿನ್ನ ಮನೆಯಿಂದ ಆಚೆ ಓಡಿಸ್ತಾಳೆ ಅದ್ರ ಜೊತೆ ಸೊನಾಲಿಯ ಚಿಕಿತ್ಸೆ ಕೂಡ ಕೊಡಿಸ್ಬೇಕು ಅದಕ್ಕೂ ಕೂಡ ದುಡ್ಡು ಬೇಕು ಅಲ್ವಾ ಸರಿ ಹೇಳ್ದೆ ತಾನೆ ಆಶಾಳಿಗೆ ಇದನ್ ಕೇಳಿ ಆಶ್ಚರ್ಯ ಆಗತ್ತೆ ತಾತ ಇದೆಲ್ಲ ನಿಮ್ಗೆ ಹೇಗ್ ಗೊತ್ತು ನನಗೆಲ್ಲ ಗೊತ್ತು ಮಗಳೇ ತಕ್ಷಣವೇ ಬಿಕಾರಿಯ ಕೈನಲ್ಲಿ ಒಂದು ಮಡಿಕೆ ಬರುತ್ತೆ ಆ ಬಿಕಾರಿ ದೇವದೂತನಾಗಿ ಬದಲಾಗ್ತಾನೆ ದೇವದೂತ ಆ ಮಡಿಕೆನ ಆಶಾಳಿಗೆ ಕೊಡ್ತಾ ಹೇಳ್ತಾನೆ ಮಗಳೆ ಈ ಮಡಿಕೆ ಇದೆಯಲ್ಲ ನೀನ್ ಇದನ್ನ ತಗೊಂಡ್ ಹೋಗು ನೀನ್ ಇದರಲ್ಲಿ ಯಾವ್ದೇ ಧಾನ್ಯ ಕೆಳದ್ರೂ ಕೂಡ ಆ ಧಾನ್ಯ ನಿನಗೆ ಸಿಗುತ್ತೆ ಆ ಧಾನ್ಯಗಳಿಂದ ನೀನು ಏನೇ ಅಡಿಗೆ ಮಾಡಿದ್ರು ಕೂಡ ಅದು ತುಂಬಾ ರುಚಿಯಾಗಿರುತ್ತೆ ಅದನ್ನ ತಿಂದು ಜನ ತುಂಬಾ ಖುಷಿ ಪಡ್ತಾರೆ ನಿನಗೆ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಇದೆ ಹೋಗು ಹೋಗಿ ನಿನ್ನ ಮಹಡಿ ಮೇಲೆ ಒಂದು ಡಾಬಾ ಶುರು ಮಾಡು ಮತ್ತ ದುಡ್ಡಿಂದ ನಿನ್ ಜೀವನ ಬದಲಾಯಿಸ್ಕೊ ಮತ್ತೆ ಸೊನಾಲಿನ ಯಾವುದಾದ್ರೂ ಒಳ್ಳೆ ಡಾಕ್ಟರ್ ಹತ್ರ ಚಿಕಿತ್ಸೆ ಕೊಡಿಸು ನಾನು ಒಬ್ಬ ದೇವದೂತ ನನ್ನ ಅನ್ನಪೂರ್ಣ ದೇವಿ ಕಳಿಸಿದ್ದು ನಾನು ನಿನಗೆ ಸಹಾಯ ಮಾಡಲಿ ಅಂತ ನೀನಿಂತ ಕಷ್ಟ ಸಮಯದಲ್ಲೂ ಕೂಡ ನಿನ್ನ ಪೂರಿಗಳನ್ನ ಕೊಟ್ಟು ಮಾನವೀಯತೆಯನ್ನು ತೋರಿಸಿದೀಯಾ ಹೋಗು ಹೋಗಿ ಡಾಬಾ ಶುರು ಮಾಡು ಆಶಾ ಮುನ್ನಡೆದ್ಲು ಮನೆಗೋಗಿ ನೋಡಿದಾಗ ಅವಳು ಮನೆಯ ಮಹಡಿಯ ಮೇಲೆ ಟೇಬಲ್ ಮತ್ತು ಕುರ್ಚಿಗಳು ಸಜ್ಜಾಗಿದ್ವು ಆಶಾ ಕೂಡ್ಲೆ ಒಂದು ಸಣ್ಣದಾಗಿ ಡಾಬಾನ ಶುರು ಮಾಡೇ ಬಿಟ್ಲು ಮಡಿಕೆಯಿಂದ ಧಾನ್ಯನ ಹೊರತ್ ತೆಗೆದು ಅಡಿಗೆ ಮಾಡಿ ಜನರಿಗೆ ಬಡ್ಸೇ ಬಿಟ್ಲು ಸೊನಾಲಿ ಚಿಕಿತ್ಸೆ ಕೂಡ ಶುರು ಆಯ್ತು ವೇಗವಾಗಿ ಜಾದು ಡಾಬಾದ ಸುದ್ದಿ ಊರಲ್ಲೆಲ್ಲ ಹರಡಕ್ ಶುರು ಆಯ್ತು ದೂರ ದೂರದಿಂದ ಊಟಕ್ಕಾಗಿ ಬರಕ್ ಶುರು ಆದ್ರು ವಾ ಇಂತ ರುಚಿಯಾದ ಅಡಿಗೆನ ನಾನು ಯಾವತ್ತೂ ತಿಂದೇ ಇರ್ಲಿಲ್ಲ ಆಶಾ ಅಕ್ಕ ನಾನು ಅವತ್ತೇ ಹೇಳಿದ್ದೆ ತಾನೆ ಡಾಬಾ ಓಪನ್ ಮಾಡಿ ಅಂತ ನೋಡಿದ್ರ ಇವಾಗ ಖಂಡಿತವಾಗ್ಲು ಸರಿಯಾಗಿ ಹೇಳ್ದೆ ಸದಾ ಇಲ್ಲಿ ಹೊಟ್ಟೆ ತುಂಬಲ್ಲ ತುಂಬ ಕೂಡ ತೃಪ್ತಿ ಆಗುತ್ತೆ ಈಗ ಸೊನಾಲಿಯ ಆರೋಗ್ಯ ಕೂಡ ಸರಿ ಹೋಗ್ತಾ ಇದೆ ನನ್ಗೂ ಅದೇ ಇಷ್ಟ ನಾನ್ ಮಾಡಿರೋ ಅಡಿಗೆನ ಜನ ಬಂದು ತಿನ್ನೋದು ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ ಮಗು ಮೇಲಿರ್ಬೇಕು ಊರಿನ ಜನರಿಗೇನೋ ಆನಂದ ಆಗ್ತಿತ್ತು ಮನೆಯಲ್ಲೇ ಇದ್ದಂತಹ ಸುಶೀಲಾಳಿಗೆ ಆಶಾಳ ಬೆಳವಣಿಗೆ ಖುಷಿ ಕೊಡ್ಲಿಲ್ಲ ಸುಶೀಲಾಳ ತಮ್ಮ ಅದೇ ಊರ್ನಲ್ಲಿ ಫುಡ್ ಇನ್ಸ್ಪೆಕ್ಟರ್ ಆಗಿರ್ತಾನೆ ನೋಡಿದ್ಯಾ ಅಣ್ಣ ಈ ಮಳ್ಳಿ ಊಸರ್ವಳ್ಳಿ ತರ ಆಗ್ಬಿಟ್ಟಿದ್ದಾಳೆ ಆ ಆಶಾ ಮೊನ್ನೆವರೆಗೂ ನನ್ ಮನೆ ಬಾಗ್ಲಲ್ಲಿ ನಿಂತು ಮೂಗೂರ್ಸ್ಕೊಳ್ತಿದ್ಲು ಈಗ ನೋಡು ಎಷ್ಟು ಹಣ ಸಂಪಾದನೆ ಮಾಡ್ತಿದ್ದಾಳೆ ಸುಶೀಲಾ ಅವಳು ಕಷ್ಟಪಟ್ಟು ತಿಂತ ಇದ್ದಾಳೆ ಕಷ್ಟನಾ ಯಾವ್ ಕಷ್ಟದ್ ಮಾತು ಹೇಳ್ತಿದ್ಯಾ ಅಣ್ಣ ಇದೆಲ್ಲ ಆ ಡಾಬದ್ ಕಮಾಲು ಆಡ್ತಾ ಆಡ್ತಾ ನನ್ ಕಿವಿಗೂ ಒಂದ್ ಮಾತ್ ಬಿದ್ದಿದೆ ಆ ಶಾಳ ಆ ಡಾಬಾ ಮಾಯಾವಿದು ಅವಳೇನೋ ಮಾಟ ಮಂತ್ರ ಮಾಡಿರ್ಬೇಕು ನನ್ಗೇನಾದ್ರೂ ಆ ರಹಸ್ಯ ತಿಳಿತು ಅಂದ್ರೆ ಆ ಡಾಬಾನ ನನ್ ವಶ ಮಾಡ್ಕೊಳ್ತೀನಿ ಆದ್ರೆ ಅದ ಹೇಗಾಗುತ್ತೆ ಆಶಾ ಅಣ್ಣ ಇದಕ್ಕೋಸ್ಕರ ನೀನು ನನಗ್ ಸಹಾಯ ಮಾಡ್ಬೇಕು ಸುಶೀಲಾ ಮತ್ತು ಅವಳಣ್ಣ ಸೇರಿ ಆ ಶಾಲಾ ಡಾಬಾಗ್ ಹೋಗ್ತಾರೆ ನಿನ್ನ ಹತ್ರ ಈ ಡಾಬಾಗಿ ಲೈಸೆನ್ಸ್ ಇದೆಯಾ ಸಾಹೇಬ್ರೆ ಇದು ನನ್ ಮನೆ ಮಹಡಿ ಮೇಲಿರೋದು ಇದಕ್ಕೆ ಯಾವ್ದೇ ಲೈಸೆನ್ಸಿನ ಅಗತ್ಯ ಇರೋದಿಲ್ಲ ಅಂತ ನಾನು ಅನ್ಕೊಂಡೆ ನೋಡಿದ ತಕ್ಷಣ ನಿನ್ ತಲೆ ತಿರುತ್ತಿದ್ಯಾ ಮನೆನೂ ನಂದು ಮಹಡಿನೂ ನಂದು ಹಾ ಸುಶೀಲ ಅವರೇ ಈ ಮನೆನ ನಾನು ಬಾಡಿಗೆ ತಗೊಂಡಿದ್ದೀನಲ್ವಾ ಅದೆಲ್ಲ ಬಿಡಿ ನನ್ ಮಾತ್ ಕೇಳಿ ಲೈಸೆನ್ಸ್ ಇಲ್ಲದೆ ಹೋಟೆಲ್ ನಡೆಸೋದು ತುಂಬಾ ದೊಡ್ಡ ಅಪರಾಧ ಇದನ್ನ ಈ ಕೂಡ್ಲೆ ಬಂದ್ ಮಾಡಿ ಇಲ್ಲಾಂದ್ರೆ ನೀವು ಜೈಲ್ಗೆ ಹೋಗ್ಬೇಕಾಗುತ್ತೆ ಆಶಾಳ ಮನಸ್ಸಿಗೆ ನೋವಾಯ್ತು ಅಂಕಲ್ ಈ ಡಾಬಾ ನಮ್ಮಮ್ಮ ಮತ್ತು ನನ್ನ ಜೀವನಕ್ಕೆ ಆಧಾರ ಅಮ್ಮ ಸೇರು ಮಗಳು ಚಟಾಕು ನಿಮ್ಮ ಮಂತ್ರ ಮಾಡಿ ಜನರನ್ನ ಲೂಟಿ ಮಾಡ್ತಿದ್ದಾಳೆ ಇಷ್ಟು ಹಣ ಸಂಪಾದಿಸ್ತಿದ್ದಾಳಲ್ಲ ಲೈಸೆನ್ಸ್ ಈ ಮಾಡಿಸ್ಕೊಳ್ಕೇನು ಖಾಲಿ ಮಾಡಿ ಆಶಾ ಅಳೋದಿಕ್ಕೆ ಶುರು ಊಟಕ್ಕೆ ಅಂತ ಬಂದ ಸದಾ ಮತ್ತೆ ಆನಂದನ ಜೊತೆ ಹಳ್ಳಿ ಇತರ ಜನರು ಸೇರಿದ್ರು ಸಾಹೇಬ್ರೆ ಈ ಡಾಬಾ ನಮ್ಮ ಊರಿನ ಗೌರವ ಇದ್ದ ಹಾಗೆ ಆಶಾ ಇದನ್ನ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ ಮಾಡಿದಾರೆ ಇವ್ರನ್ನ ಹೆದರ್ಸ್ಬೇಡಿ ಅಕ್ಕ ಬಡವ್ರಿಗೆ ದುಡ್ಡು ಇಸ್ಕೊಳ್ದೆ ಊಟ ಹಾಕ್ತಾ ಇದಾರೆ ಮತ್ತೆ ಇಲ್ಲಿನ ಊಟ ಎಲ್ಲರಿಗೂ ತಾಯಿ ಅನ್ನಪೂರ್ಣೆಯ ಆಶೀರ್ವಾದ ಇದ್ದಾಗೆ ಈ ಡಾಬಾನ ಕ್ಲೋಸ್ ಮಾಡಬೇಡಿ ಒಂದ್ ವೇಳೆ ನೀವ್ ಹೀಗ ಮಾಡಿದ್ರೆ ನಾವು ಊರಿನವರೆಲ್ಲ ಸೇರಿ ಆ ಅನ್ಯಾಯ ಆಗೋದಕ್ ಬಿಡಲ್ಲ ಆಹಾ ಅನ್ಯಾಯ ಆಗಕ್ ಬಿಡಲ್ಲ ಅನ್ಯಾಯ ಆಗಕ್ ಬಿಡಲ್ಲ ಜನರ ಗುಂಪು ಹೆಚ್ಚಾಗ್ತಾ ಬಂತು ಫುಡ್ ಇನ್ಸ್ಪೆಕ್ಟರ್ ಅಲ್ಲಿಂದ ಹೋಗೋದೇ ಒಳ್ಳೇದು ಅನ್ಕೊಂಡ್ರು ಸರಿ ಈ ಊರಿಗೆ ಈ ಡಾಬಾ ಇಷ್ಟೊಂದು ಅವಶ್ಯಕತೆ ಇದ್ರೆ ನಾನು ಮಾಡ್ಸಲ್ಲ ಆದರೆ ಲೈಸೆನ್ಸ್ ಅಂತೂ ಮಾಡಿಸ್ಲೇಬೇಕು ಒಂದ್ ವೇಳೆ ಆದಷ್ಟು ಬೇಗ ಲೈಸೆನ್ಸ್ ಮಾಡಿಸಿಲ್ಲ ಅಂದ್ರೆ ನಾನಿಂದ ಬಂದ್ ಮಾಡಿಸ್ತೇನೆ ಅಣ್ಣ ತಂಗಿ ಇಬ್ರು ಅಲ್ಲಿಂದ ಹೊರಟ್ರು ಮನೆಗೆ ಬಂದ ಸುಶೀಲಾ ಅವರ ಅಣ್ಣನಿಗೆ ಹೇಳಿದ್ಲು ಅಣ್ಣ ನೀನ್ ತಪ್ಪು ಮಾಡ್ದೆ ಅವಳ ಹಾಗೆ ಬಿಟ್ಬಿಟಿಯಲ್ಲ ಸುಶೀಲಾ ಜನರಿಗೆ ಆಶಾ ಮೇಲೆ ಮತ್ತೆ ಅವಳ ಡಾಮ ಮೇಲೆ ಪ್ರೀತಿ ಇದೆ ನಾನು ಬಲವಂತ ಮಾಡಿದ್ರೆ ಇಡೀ ಊರೇ ನನ್ನ ವಿರುದ್ಧವಾಗಿ ತಿರುಗಿ ಬೀಳುತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಾನು ನನ್ನ ಕೆಲಸ ಕಳ್ಕೋಬೇಕಾಗುತ್ತೆ ಲೈಸೆನ್ಸ್ ಮಾಡಿಸ್ಕೊಳ್ಳೋದು ದೊಡ್ಡ ವಿಷಯ ಏನಲ್ಲ ನಾವು ಇದಕ್ಕಿಂತ ಜಾಸ್ತಿ ಅವಳನ್ನ ಹೆದರ್ಸಕ್ ಆಗಲ್ಲ ಅವಳನ್ನ ಮನೆಯಿಂದ ಓಡಿಸಿದ್ರು ಕೂಡ ಅವಳು ಬೇರೆ ಕಡೆ ಹೋಗಿ ಡಾಬಾ ಓಪನ್ ಮಾಡ್ತಾಳೆ ಅದಕ್ಕೆ ನೀನು ಆ ಡಾಬಾನ ಮರ್ತ್ ಬಿಡು ಅಣ್ಣ ಹಾಗಾಗೋದಿಕ್ ಸಾಧ್ಯನೇ ಇಲ್ಲ ಆ ಡಾಬಾ ನಂದಾಗ್ದಿದ್ಮೇಲೆ ನಾನು ಅದನ್ನ ನಾಶನೇ ಮಾಡ್ಬಿಡ್ತೀನಿ ಅಲ್ಲಿರೋ ಧಾನ್ಯನೆಲ್ಲ ಹಾಳು ಮಾಡ್ಬಿಡ್ತೀನಿ ಸುಶೀಲಾ ರಾತ್ರಿ ಡಾಬಕ್ಕೆ ನುಗ್ಗಿದ್ಲು ಆಕೆ ಪಾತ್ರೆಯ ಮುಟ್ಟಿದ ತಕ್ಷಣ ದೇವದೂತ ಪ್ರತ್ಯಕ್ಷನಾಗ್ತಾನೆ ಸುಶೀಲನಿಗೆ ನಂಬೋದಿಕೆ ಆಗ್ಲಿಲ್ಲ ಸುಶೀಲ ನೀನು ದುರಾಸೆಯಿಂದ ಮತ್ತೆ ಕೆಟ್ಟು ಮನಸ್ಸಿಂದ ಇನ್ನೊಬ್ಬರಿಗೆ ಕೆಟ್ಟದ್ ಮಾಡೋದಕ್ಕೆ ಹೋಗ್ತಾ ಇದೀಯಾ ಆದ್ರೆ ಈ ಡಾಬಾ ಕಷ್ಟ ದಯೆ ಮತ್ತೆ ಸತೆಯ ಪ್ರತೀಕವಾಗಿದೆ ಇದಕ್ಕೆ ಯಾರು ತೊಂದರೆ ಕೊಡೋದಕ್ಕಾಗಲ್ಲ ಒಂದ್ ವೇಳೆ ನೀನಿದಕ್ಕೆ ತೊಂದರೆ ಕೊಡೋದಕ್ಕೆ ಪ್ರಯತ್ನ ಪಟ್ರೆ ಕೂಡ ಹೋಗುತ್ತೆ ಸುಶೀಲ ಭಯದಿಂದ ನಡಗೋದಿಕ್ಕೆ ಶುರು ಮಾಡಿದ್ಲು ಅಷ್ಟೊತ್ತಿಗೆ ಆಶಾ ಕೂಡ ಅಲ್ಲಿಗೆ ಬಂದ್ಲು ಸುಶೀಲ ದೇವದೂತನಿಗೆ ಕ್ಷಮೆ ಕೇಳಿದ್ಲು ಹೇ ಸ್ವಾಮಿ ನನ್ನಿಂದ ತುಂಬಾ ದೊಡ್ಡ ತಪ್ಪಾಯ್ತು ನನ್ನನ್ನ ಕ್ಷಮಸ್ಬಿಡಿ ಕ್ಷಮೆ ಕೇಳೋದಾದ್ರೆ ಆಶಾ ಆತರ ಕೇಳು ಅವಳಿಗೆ ಸಹಾಯ ಮಾಡು ಅವಳಿಗೆ ಜೊತೆಯಾಗಿ ನಿಂತ್ಕೊ ಆಗ ನಿನ್ನ ಪಾಪ ಕಳಿಯುತ್ತೆ ನನಗೆ ನಿನ್ನ ಬೆಳವಣಿಗೆಯಿಂದ ಎಷ್ಟು ಹೊಟ್ಟೆ ಉರಿತಿತ್ತು ಅಂದ್ರೆ ತಪ್ಪು ತಪ್ಪ್ಯಾವುದು ಅಂತ ಕೂಡ ಗೊತ್ತಾಗ್ತಿರ್ಲಿಲ್ಲ ಈ ಡಾಬಾನ ಮುಂದುವರ್ಸೋದಿಕ್ಕೆ ಸುಶೀಲಕ್ಕ ನೀವೀಗ ಸರಿಯಾದ ದಾರಿಗೆ ಬಂದ್ರಿ ಅದೇ ನನಗ್ ಸಾಕು ಇನ್ನೊಬ್ರ ಏಳಿಗೆಯಿಂದ ಹೊಟ್ಟೆ ಉರ್ಸ್ಕೊಂಡ್ರೆ ನಿಮ್ಗೇನೂ ಪ್ರಯೋಜನ ಇಲ್ಲ ನೀವು ನನ್ ಜೊತೆ ಸೇರ್ತೀನಿ ಅಂದ್ರೆ ನನಗ್ ತುಂಬಾ ಸಂತೋಷ ನಾವಿಬ್ರು ಸೇರಿ ಈ ಡಾಬಾದಿಂದ ಜನರ ಹಸಿವು ತೀರಿಸಿ ಪ್ರೀತಿಯನ್ನ ಹಂಚೋಣ